ಮಗ ಅದಕ್ಕೆ ಅದಕ್ಕೆ ಹೊಂಟೋಗಾರಲ್ಲ ನಿನ್ ಗಂಡ ಕಣವ, ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಯ್ತು ಹಂಗೆ ಹೋಯ್ತು.
ಯಾರಪ್ಪ? ಅಯ್ಯೋ, ಕೆಲಸದವ್ರು ಫೋನ್ ಮಾಡ್ತಿದ್ರು ಅಂದ್ಬಿಟ್ಟು ಹೋದ್ರು, ಆ, ಊಟ ಮಾಡ್ಕೊ ಹೋದ್ರು.
ಏನು ಮಾಡ್ಕೊಟ್ರಿ?
ತಂಗ್ಳು ಸಾರಿ ತರ ಬಾಣೆಸ್ರು ಬಿಸಿ ಮಾಡ್ಬಿಟ್ಟು ಅಕ್ಕಿ ಕೊಡು ಅಂದೆ. ಹಿಟ್ಟು ಮಾಡ್ತೀನಿ ಅಂದ್ಲು, ಬೇಡ ಅಂದ್ಬಿಟ್ಟು ಒಂದು ಪಾವು ಅಕ್ಕಿ ಹಾಕಿ ಕೊಟ್ಟಿದ್ಲು, ಊಟ ಮಾಡ್ಕೊ ಹೋಯ್ತು.
ಊಟ ಮಾಡಲಿ ಮಾಡಲಿ ಸುಮ್ಕಿರು. ಯಾಕವ ನಿನ್ನ ಗಂಡ ಬರ್ಲಿಲ್ಲ ಕೆಂಪಿ?
ಅಯ್ಯೋ, ಅಲ್ಲಿ ಅಲ್ಲಾರಪ್ಪ ನೋಡ್ಕೊಳ್ಳೋರು, ಹೋಟ್ಲು ತೆಗಿದಾನೆ ಬರಕದ. ನಾನು ಬಂದು ಮೂರು ದಿವಸ ಆಯ್ತು, ಹೋಯ್ತೀನಿ ಕಣಪ್ಪ.
ಅಯ್ಯೋ ಹೋಗಿ ಸುಮ್ಕಿರ್ಲ, ಇನ್ನೊಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗಿರ್ಲ ಒಮ್ಮಕ್ಕೆ. ಏ ಸುಮ್ಮನೆ ಇರ್ರವ, ಇನ್ನೇನು ಈಗ ಏನು ಹಬ್ಬ ಇಲ್ಲ ಹುಣ್ಮಿಲ್ಲ, ಇನ್ಯಾವಾಗ ಬರ್ತೀರಿ? ಇರಿ ಈಗ ಈಗ ಬರೋದು ಬಂದಿದ್ದೀರಿ ತಾನೇ, ನಾಲ್ಕು ದಿವಸ ಇದ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೋಗಿ. ವಡೆ ಗಿಡೆ ಉನಿಯಕ್ಕೆ ಉನಿ ಹಾಕಿವಿಲೇ.
ಅಯ್ಯೋ, ಉನಿ ಹಾಕಳಿ ಉನಿ ಹಾಕಳಿ ಅಂದ್ರೆ ಕೆಂಪಿ ಬೇರೆ ಹೋಯ್ತೀನಿ ಅಂತ ಕುಂತವಳೆ.
ಏ ಮಗ ಇವರು ಹೋಗುವೆ, ಅದಕ್ಕೆ ಹೋಗಿ ಇರ್ಲ, ವಡೆ ಗಿಡ ತಿನ್ಕೊಂಡು ನಾಳೆ ಕೊನಾಡ್ದು ಹೋಗಿ ಸುಮ್ಕಿರು.
ಅಪ್ಪ ಇಲ್ಲಕ್ಕ ಸುಮ್ಕಿರಪ್ಪ, ಅಲ್ಲಿ ಯಾಸೋದಿ ಪಾಪ ಅವಳಿಗೆ ಹಣೆ ಬರ್ಬಪ್ಪ, ಅವಳೇ ಬೆಳಿ ಕೊಡೋದು ತೊಳ್ಕೊಡೋದು ಮಾಡ್ತಾ ಇದ್ದಾಳಂತೆ. ಅದೇ ಹಾಕ್ಬೇಕು, ಬೇಡ ಸುಮ್ಕಿರು, ನಾನು ಇಲ್ಲಿ ಕುತ್ಕೊಳ್ಳೋದು, ಅವಳು ಅಲ್ಲಿ ಕೆಲಸ ಮಾಡೋದ ಅದು ಲಕ್ಷಣ ಬತ್ತೀನಿ ಸುಮ್ಕಿರಪ್ಪ ಇನ್ನೊಂದ್ಸತಿ. ಏ ಓಲಿ ಬುಡಿಯತ್ತಾಗೆ ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕೂತಾರೆ ಕತೆ ಅವ್ಳ ಗಂಡ, ಬಾ ಬಾ ಅನ್ಕೊಂಡು.
ಸರಿ ಇವ್ರನ್ನಾರು ಇರ್ಸ್ಕೊಳಿವೆ ಇರ್ಸ್ಕೊಳಿವವ ಗಂಗೆ, ನಿನ್ನ ಗಂಡನ ಇರ್ಸ್ಕೊಳಿವೆ.
ಇಲ್ಲ ಕಣಪ್ಪ, ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ನನ್ನ ಕರಿತಿದ್ರು, ನಾಳೆಗೆ ಬರ್ತೀನಿ ಅಂದೆ.
ಯಾಕೆ ಇರು ಹೋಗುವಂತೊಂದು ವಾರ.
ಇರು ಮಗ, ಅದೇಕವ ಅದಕ್ಕೆ ಹೋಯ್ತೀನಿ ಅಂದಿಯೇ ಇರು. ಇಲ್ಲಕ್ಕ ಸುಮ್ಕಿರವ, ಅಲ್ಲಿ ಅತ್ತೆ ಗಡಿಗೆ ಗಿಡಿಗೆ ಮಾಡ್ಕೊಡೋದು ಬೇಡವಾ? ಯಾಕೆ ಸಪ್ಕಿತ್ತಲ್ಲ ಏನಂತೆ? ಅಯ್ಯೋ ಅದೇನ ಕಾಣೆ, ಅದು ಯಾರೋ ಫೋನ್ ಮಾಡಿದ್ರು, ಫೋನ್ ಮಾಡಿದ್ಮೇಲೆ ಯಾಕೋ ಸಪ್ಕೆ ಆದ್ರಪ್ಪ, ಅದು ಏನೋ ಕಾಣೆ, ಏನು ಅಂತಾನು ಹೇಳಿಲ್ಲ ನನಗೆ. ಯಾಕೆ ಸಪ್ಕಾಯ್ತು? ಫೋನ್ ಮಾಡಿವೆ, ಫೋನ್ ಮಾಡ್ದೆ ಕೇಳ್ದೆ ಏನು ಅಂತ ಮಾಡ್ತೀನಿ ಇರೋ ಮೇಲೆ ಅಂದ್ಬಿಟ್ಟು ಕಟ್ ಮಾಡಿದ್ರು. ಯಾಕಂತೆ ಏನಂತೆ ಅದೇನೋ ಕಾಣೆ ಕಣವ, ಅದೇನೋ ಗೊತ್ತಿಲ್ಲ. ಏನ್ ಸಾವಿತ್ರಕ್ಕ ಏನೋ ಅಭ್ಯಾಸ ಇಲ್ಲ ಅಡುಗೆ ಮಾಡ್ಕೊಳಕ್ಕೆ, ಒಂದ್ ಪಾವು ಅಕ್ಕಿ ಹಾಕೊಂಡು ಸಾರು ಮಾಡ್ಕೊತಾರಂತೆ, ಉಣ್ಕೊಂಡಿರ್ತಾರಂತೆ. ಅವನು ಮಗನುವೇ ಇರವ ಇರು ಒಂದು ವಾರ, ಅಕ್ಕನೂ ಹೋಯ್ತೀನಿ ಅಂತಾಳೆ, ನೀನಾರು ಇರು. ಅಯ್ಯೋ ಇಲ್ಲಕ್ಕ ಸುಮ್ಕಿರವ, ಬೇಡಕತ್ತೆ ಹೋಯ್ತೀನಿ ಕಣ, ಅಲ್ಲುವೇ ಅತ್ತೆ ಒಂದೇ ಇರ್ತದೆ.
ಹೋಗು ಹಂಗಾರೆ. ಪಾಪ ಅಮ್ಮನ ಮಗ ಅಚ್ಚುಕಟ್ಟಾಗಿ ನೋಡ್ಕವ. ಪಾಪ ಕಷ್ಟದಲ್ಲಿ ಅಮ್ಮ ಆಗ್ಲಿಂದನೂ ಅವಳು ಇರಿ ಸೊಸೆ ಒಂಚೂರು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಭಾಳ ಹೊಟ್ಟೆ ಉರ್ಸ್ಬಿಟ್ಟಾಳ ಅವಳು. ಅವಳು ಸೇರುತ್ತಾವಿಂದ ನೆಮ್ಮದಿಲ್ಲ ಅಮ್ಮನಿಗೆ ಪಾಪ. ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಬಗ್ಲ ನೀನು ಅಮ್ಮನ. ನೋಡು ಅಕ್ಕ ಇಲ್ಲಿಗಂಟ್ಲೂ ಒಂದು ಮಾತು ಅನ್ಸ್ಕೊಂಡಿಲ್ಲ. ಓ ಅಂತ ಅಷ್ಟು ದೊಡ್ಡ ಊರಲ್ಲಿ ಎಷ್ಟೊಂದು ಹೊಗಳ್ತಾರೆ ಗೊತ್ತಾ ಅಕ್ಕನ. ಹಂಗೆ ಬದುಕಿ ಬಾಳಿ ಹಂಗೆ ಬಾಳ್ಟ ಮಾಡ್ಕೊ ಬಂದವಳು ನನ್ನ ಮಗಳು ಅಂತ ರಬಜಿ ಅತ್ತೆ ಕುಟೆ ಬೇರೆಯವರಾಗಿರೋ ಒಂದು ದಿವ್ಸಲೂ ಇರ್ತಿತ್ತಿಲ್ಲ. ನಿನ್ನೆ ಅದೃಷ್ಟ ಚೆನ್ನಾಗದೆ ಸಾವಿತ್ರಮ್ಮ ಒಳ್ಳೇದು. ಇವ್ರ ಅತ್ತೆ ಹೆಂಗಿದ್ಲು ಗೊತ್ತಾ ಯಪ್ಪ, ಅಂಥವಳು ಹೆಂಗೋ ಈಗ ಒಳ್ಳೇದು ಮಾಡ್ಕೊಂಡು ಬಾಳ್ಟ ಮಾಡ್ಕೊ ಹೋಯ್ತವಳೆ ಅಕ್ಕ. ಹಂಗೆ ನೀನು ಅವಳು ನೋಡ್ಕೊಂಡು ಅವಳಂಗೆ ಒಳ್ಳೇದು ಅನ್ಸ್ಕೊಂಡು ಹೋಗ್ಬೇಕು ಸರಿಯಾ? ಇಂಥವ್ರ ಮಕ್ಕಳು ಅಂತ ತೂ ಅನ್ಸ್ಬಾರ್ದು ಕಣವ. ಈಗ ಅಕ್ಕ ಹೆಂಗೆ ಒಳ್ಳೇದು ಅನ್ಸ್ಕೊಂಡು ಹೋಯ್ತಿದ್ದಾಳೋ ಹಂಗೆ ನೀನು ಅನ್ಸ್ಕೊಂಡು ಹೋಗ್ಬೇಕು. ಎಂಥವ್ರ ಮನೆ ಹೆಣ್ಣು ತಂದು ಹಿಂಗೆ ಮನೆ ಹಾಳು ಮಾಡ್ಕೊಂಡೋ ನಾವು ಅಂತ ನಾಲ್ಕು ಜನಕ್ಕೆ ಒಪ್ಸಂಗಿರ್ಬಾರ್ದು. ಇಂಥ ಮನೆ ತಂದೋಕನೋ ಹೆಂಗೋ ನಮ್ಮ ಮನೆ ಬೀಳ್ಕಾಯ್ತು ಅಂತ ಅನ್ಸ್ಕೋಬೇಕು ಸರಿ. ಅವಾಗಂಗೆ ನಾವು ನಿಮ್ಮ ಮನೆಗೆ ಬಂದಾಗ್ಲೂ ಹಬ್ಬ ಹುಣ್ಮೆಗೆ ಅಕ್ಕಪಕ್ಕದವರು ಎಂಥ ಪುಣ್ಯದ ಕಿತ್ತಿ ಎತ್ತ ಮಗಳಪ್ಪ ಇವಳು ಅನ್ಬೇಕು. ಹಂಗೆ ಹೊಗಳ್ಸ್ಕೊಂಬ ಆಟ ಮಾಡವ. ಅಕ್ಕರು ಹಂಗೆ ಕಣವ, ನನ್ನ ಮಗಳು ಇಲ್ಲಿ ಗಂಟ್ಲುವೆ ಏನೋ ಮೊದ್ ಮೊದಲಲ್ಲಿ ಅವನಿಂದ ನಿಮ್ಮ ಭಾವನಿಂದ ಅದು ಅದ್ಗೆಟ್ಟೋಯ್ತು ಹೊರ್ತು ನನ್ನ ಮಗಳು ಒಂದು ನ್ಯಾಯ ತೀರ್ಮಾನ ಅಂತಲೂ ಮಾಡಿಸ್ಕೊಂಡಿಲ್ಲವ. ಹ್ಞೂ, ಚೆನ್ನಾಗಿ ಇಲ್ಲಿ ಗಂಟ್ಲು ಒಳ್ಳೇದು ಅನ್ಸ್ಕೊ ಬಂದವಳೆ. ಹಂಗೆ ನೀನುವೇ ನಮ್ಮ ಹೆಸ್ರು ಉಳಿಸ್ಬೇಕು ಕಣವ.
ಮಗ ಚೆನ್ನಾಗಿ ನೋಡ್ಕೊಂಡದ ಸಾವಿತ್ರಕ್ಕ. ಅಯ್ಯ ನೋಡ್ಕತ್ತದೆ ಪಾಪ, ಏನೂ ಇಲ್ಲ, ಏನು ಮಾತಾಡಕ್ ಬರ್ತದವ ಅತ್ತೆ, ಏನು ಅದ್ ಮಾಡಿ ಇದು ಮಾಡು ಅಂತಾನು ಹೇಳಕ್ಕಿಲ್ಲ, ತಾನೇ ಎಲ್ಲ ಕೆಲಸ ಮಾಡ್ಕೊತಾ ಇರ್ತದೆ. ನಾನೇ ಪಾಪ ಇರ್ಲಿ ಆರಾಮಾಗಿ, ಆಗ್ಲಿಂದಾನೆ ಕಷ್ಟಪಟ್ಟಿರ್ತಾರೆ, ಈಗ್ಲಾರ ಆರಾಮಾಗಿ ಇರ್ಲಿ ಅಂದ್ಬಿಟ್ಟು ನಾನೇ ಮಾಡ್ಸಕ್ಕಿಲ್ಲ. ಅಯ್ಯೋ ಹೋಗ್ ಮಗ, ಪಾಪ ಸಾವಿತ್ರಕ್ಕ ಸುಮ್ಮನೆ ಹೇಳೋದಲ್ಲ ಮಗ, ಆಗ್ಲಿಂದನೂ ಅವಳನ್ನ ಯಾವ ತಕ ಬಂದ್ಲು ತೊಡಗಲಿಗೆ ಆವತ್ತಿಂದನೂ ನೆಮ್ಮದಿ ಇದ್ದಿದ್ದಿಲ್ಲ. ಹೆಂಗೋ ನೀನು ಏನೋ ಗೊತ್ತೋ ಗೊತ್ತಿಲ್ದನೇ ಯಾವ ಮದುವೆ ಆಗಿದೀಯ, ಬಂದು ಮನೆಗೆ ಸೇರ್ಕೊಂಡ್ಮೇಲೆ ನೀನು ಏನಿದ್ರು ನಿನ್ನ ಗಂಡ ನಿಮ್ಮ ಅತ್ತೆ ನೋಡ್ಕೋಬೇಕು, ನೀನು ಅಚ್ಚುಕಟ್ಟಾಗಿರು. ಆಮೇಲೆ ನಿನ್ನ ಗಂಡನ ಅವ್ಳು ಕುಟ್ಟು ಮಾತು ಕಿತ್ತಾಡ್ದಂಗೆ ಹೆಂಗಿರ್ಸ್ಬೇಕು ಹಂಗಿರ್ಸು. ಅಲ್ಲಿ ಮಾತಾಡೋದು ಬಿಡೋದು ಇವೆಲ್ಲನೂ ಅಭ್ಯಾಸ ಮಾಡ್ಕೋಬೇಡ ಅಂತ ಹೇಳು. ಏ ಇಲ್ಲ ಇಲ್ಲ ಕದ್ ಬಿಡು, ಅವ್ಳು ಕುಟ್ಟು ಮಾತಾಡಕ್ಕಿಲ್ಲ ಕತೆ, ಅವ್ರ ಮನೆ ಕಡೆಗೂ ತಿರುಗು ನೋಡಕ್ಕಿಲ್ಲ ಕಣವ ಇವರು. ಹೆಂಗೋ ಅಚ್ಚುಕಟ್ಟಾಗಿ ಹೋಗವ. ಅಯ್ಯೋ ನಮ್ಗೆ ಏನವ ಗೊತ್ತು, ಹಿಂಗೆ ಮುಂಡೆ ಮಗ ಇನ್ನು ತೊಡಗಲಿನ್ನು ಇವನು ಒಂಚೂರು ಹೇಳ್ಬಿಟ್ಟಿದ್ರೆ ನಮಗೆ ಇನ್ನೊಬ್ಳು ಮಗಳ ಅವಳೆ ಅಂದಿದ್ರೆ ಎಲ್ಲಾರು ಅಚ್ಚುಕಟ್ಟಾಗಿರತಕ್ಕ ನೋಡಿ ಮದುವೆ ಮಾಡ್ಬೋದಾಯ್ತು. ಇದು ತೊಡಗಲ್ ನನ್ನ ಮಗ ಯಾವ್ದು ಬಾಯ್ ಬಿಡ್ನಿವಲ್ಲ ದರ್ದ್ರ ನನ್ನ ಮಗ, ಇವನಿಂದ ಅದ್ಗೆಟ್ಟೋಯ್ತು. ಇವತ್ತು ಇವತ್ತು ಎರಡನೇ ಸಂಬಂಧಕ್ಕೆ ಮದುವೆ ಮಾಡಬೇಕು ಅನ್ನೋದಾಗಿ ಏನು ಏನಿತ್ತು ನಿನ್ನ ಮದುವೆ ಬೇಕಾಗಿದ್ದು ಏನಿತ್ತು? ಯಾಕೆ ನಾವು ಮಾಡ್ತಿತ್ತಿಲ್ವ? ಎಲ್ಲರೂ ಹುಡುಕ್ಬಿಟ್ಟು ಮಾಡ್ಬೋದಾಗಿತ್ತಲ್ಲ. ಇವತ್ತಿನ ಕಾಲದಲ್ಲಿ ಹೆಣ್ಣಿಂದನೇ ಪರದಾಡ್ತಾರೆ, ಯಾರು ಮಾಡ್ಕೊಳ್ಳೋರು. ಸುಮ್ಕಿರು, ಈ ತೊಡಗಲ್ನಿಂದ ಇವತ್ತು ಎಲ್ಲ ಅದ್ಗೆಟ್ಟೋಯ್ತು ಕಂತೆ. ಇವ್ನು ಮಾಡಿದ ಕೆಲಸ ನೋಡು, ಹೇಳ್ಬಿಟ್ಟಿದ್ರೆ ಏನಾಯ್ತಿತ್ತು? ಏನು ರೋಗ ಇವನಿಗೆ? ಇವ್ನ ನೆನ್ಸ್ಕೊಂಡ್ರೆ ನನಗೆ ಹೆಂಗ ಅನಿಸ್ತದೆ ಗೊತ್ತಾ?
ಈಗ ಆಗಿದಾಯ್ತು ಹೋಗಿದಾಯ್ತು, ಸುಮ್ ಕಿರಮಿ. ಈಗ ಈಗೇನಮ್ಮಿ ಮಾಡೋಕ್ಕದದು? ಹಣೆ ಬರ್ ಕೊಣೆ ಯಾರು ಏನೋ ಒಂದು ಹಣೆ ಬರ್ದಲ್ಲಿ ಬರ್ದಿತ್ತು ಹಿಂಗಾಗಬೇಕು ಅಂತ, ಯಾರು ತಪ್ಸಕ್ಕಾಗ್ಬಿಟ್ಟದು?
ಕೂತ್ಕಪ್ಪ, ನೀನ್ ಮಾಡಿ ತರ್ಲೆ ಕೆಲ್ಸಕ್ಕೆ ಇವತ್ತು ನನ್ನ ಮಗಳು ಇದಾಗವಳೆ. ಅವ ಏನಿಲ್ಲ ಸುಮ್ಕಿರು ಚೆನ್ನಾಗಿ ನೋಡ್ಕೊತಾರ ಕತೆ, ಅತ್ತೆನೂ ಚೆನ್ನಾಗದೆ, ಬಳಿ ಮನೆ ಚೆನ್ನಾಗಿ ನೋಡ್ಕೊತದೆ ಕ ಸುಮ್ಕಿರು. ಏನಿಲ್ಲ ಒಳ್ಳೆಯವ್ರೇ ಕಣ. ಅಯ್ಯೋ ಸಿಕ್ಕ ಸುಮ್ಕಿರೋ, ಏನು ಹಣೆ ಬರ್ದಲ್ಲಿತ್ತು ಆಯ್ತು, ಅದಕ್ಕೆ ಕಿದ್ ಮಾಡ್ಕೊಂಡು ನೀನು. ಅವ ಆಗಿದಾಯ್ತು ಹೋಗಿದಾಯ್ತು, ಈಗ ತಲೆಗೆಡ್ಸ್ಕೊಂಡು ಈಗ ಅವೆಲ್ಲ ಯಾಕವ ಮಾತು, ಅಪ್ಪಂಗ್ ನೀನು ಬೈಬೇಡಕನವ.
ಹಿಂಗೆ ಯಾಕನ್ ಮಗ, ಈ ಮುಂಡೆ ಈ ಮುಂಡೆಗೆ ನಾನು ನಾನು ಬದುಕಿರೋದು ಇವಳಿಗೆ, ಇವಳು ತಲೆ ಮೇಲೆ ಕುಂತೀನಿ ನಾನು, ಇವಳು ಎದೆ ಮೇಲೆ ಕುಂತೀವಿ. ಅದಕ್ಕೆ ನಾನು ಹೆಂಗಾರು ಸತ್ತೋಗ್ಬಿಡ್ಬೇಕು, ಏನೇನಾರು ಮಾತಾಡಿ ಮಾತಾಡಿ ಹಿಂಗೆ ಮನ್ಸು ನೋಯಿಸಿ ಇವನೇನಾರು ಮಾಡ್ಕೊಳ್ಳಿ ಅಂತ ಹಿಂಗೆ ಆಡ್ತಾಳೆ.
ಅಪ್ಪ ಏನ್ ಮಾಡ್ಕೊಂಡಿತ್ತು ಇದೇನು ಹಿಂಗ್ ಮಾತಾಡಿ? ಅವ ನೀನೇನು ಮಾತಾಡ್ಬೇಡಕನ, ಏನಾರು ಮಾಡ್ಕೊಳ್ಳಿ ಅಪ್ಪ, ಏನು ಮಾತಾಡಕ್ ಹೋಗ್ಬೇಡ ನೀನು ಸುಮ್ಕಿರು. ಅಪ್ಪ ಏನೋ ಮಾತಾಡ್ಕತ್ತದೆ, ಏನಾರು ಮಾತಾಡ್ಕೊಳ್ಳಿ ಸುಮ್ಕಿರವ, ನೀನ್ ಬೇಜಾರ್ ಮಾಡ್ಬೇಡ. ನಾನು ಬೇಜಾರಾಕಿಲ್ವವ, ನನಗೂ ಅಚ್ಚುಕಟ್ಟಾಗಿರತಕ್ಕ ಮಾಡೋಣಪ್ಪ. ಅಯ್ಯೋ ಹಣೆ ಬರ್ಕೆ ಯಾರು ಹಣೆ, ಸುಮ್ಕಿರು ಈಗ ನೀನು. ಸರಿ ಆಯ್ತು ಮಗ, ನೀನು ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂಡು, ನಿಮ್ಮ ಪಾಪ ಸಾವಿತ್ರಮ್ಮ ಒಳ್ಳೇದು, ಚೆನ್ನಾಗಿರು. ನೀನೇನು ಮಾಡಿಯೇ?
ಚೆನ್ನಾಗಿರ್ತಾಳೆ ಸುಮ್ಮನಿರಮ್ಮಿ ನೀನು.
ಅವ ಸುಮ್ಕಿರು ಚೆನ್ನಾಗಿರ್ತದೆ. ನೀವು ಇನ್ನು ಆ ವಿಷಯ ತಗೊಂಡು ನೀವು ಜಗಳ ಬಿಡಿ ನೀವು. ಅವ ಅಪ್ಪನ ಏನು ಅನ್ಬೇಡ ನೀನು ಸುಮ್ಕಿರವ. ಕಾಣೆ ಕಣವ ಕಾಣೆ, ಈ ತೊಡಗಲ್ನಿಂದ ನಮ್ಗೆ ನೆಮ್ಮದಿನೇ ಇಲ್ಲ ಕತೆ. ಆಯ್ತು ಸುಮ್ನಿರವ. ಏ ನೀನೇ ನಂಗೆ ಹೊಸಿಬೋದಿಯವ ಅಪ್ಪನ್ಗೆ ನೀನು ಕಣವ. ನಿಮ್ಮ ಅಪ್ಪ ಮಾಡಿರೋ ಸರಿ, ನಾನ್ ಸರಿ ಇಲ್ಲ. ನೋಡ್ ನೋಡ್ ಕೆಂಪಿ ಹೆಂಗಂತಾಳೆ ಅಪ್ಪನ ಕಡಿಕೆ, ನಾನು ಹೇಳ್ತಾರೆ ಇವಳ ಕಡೆಗೆ ತಾನೆ. ನೋಡ್ ನೋಡು ಹೆಂಗ ಯಾರ ಅಪ್ಪನ ಕಡೆಗೆ ಹೋದಳು ಪರಾವಹಿಸ್ಕೊಂಡು. ಇನ್ನೂರಪ್ಪ ಕೊಟ್ನಿಲ್ಲ ಮಾರಾಕ್ನಿಲ್ಲ ಮುಗಿನ ಅಂದಿದ್ರು ಇನ್ನೂ ಆಡೋಳು ಮಾರಾಕಿರೋದ್ ಹಿಂಗ ಆಡ್ತಾಳೆ.
ಮುತ್ಕಲೆ ಬಾಯಿ ಮುಚ್ಕೊಂಡು ಉಂಕತೆ ಮಾರಾಕ್ಬಿಡ್ತಿದೆ, ಹೋಯ್ತಿಲ್ವಾ ಮಗಳೇ? ಬತ್ತಿತಿಲ್ವ ನೀನು ನೋಡಕ್ಕೆ ನಾನು?
ಬತ್ತಿತ್ತು ಕಣವ, ಬತ್ತಿತ್ತು ನೋಡಕ್ಕೆ. ಆಗ ತಿಂಡಿನ ತಕ ಬರೋದು. ಬಡ್ಡಿ ದುಡ್ಡು ಗಿಡಿ ದುಡ್ಡು ಎಲ್ಲ ಅಕ್ಕೆ ಇಲ್ಲ ಇಲ್ಲ, ನಾನು ಆ ಕೆಲಸ ಮಳ್ಳಂಗ್ ಮಾಡ್ತಿದ್ದಲ್ಲ ಅಕ್ಕೆ.
ಸರಿ ಕಲೆ, ನನ್ನ ಮಗಳು ನಾನು ತಗೊಂಡೋಗಿ ಕೊಡ್ಬೇಡ್ದಾಗಿತ್ತ.
ಕೊಡ್ಬೇಕಾಗಿತ್ತು ಕಂದ್ಬಿಡು. ನಿಮ್ಮ ಅವ್ವ ಮುಂಡೆನು ನೀನು ಸೇರ್ಕೊಂಡು ಸರಿಯಾಗಿ ಮಾಡಿದ್ದೀರಿ ಕಣ.
ಕೂತ್ಕಡೆ ಬಾಯಿ ಮುಚ್ಕೊಂಡು ನಮ್ಮ ಅವ್ವನ್ ಸುದ್ದಿ ಮಾತಾಡಬೇಡ.
ನೀನೇನು ನಿಮ್ಮ ಅವ್ವ ಮಾಡಿದ್ ಸರಿಯಾ? ಹೇಳಿ, ನಿಮ್ಮ ಅವ್ವ ಮಾಡಿದ ಕೆಲಸ ನೆತ್ಕಿತಿ ಹದಿನಾರು ಬಾಯ್ ಬಿಟ್ಟು ಹೇಳ್ಬಿಟ್ಟು ಸಾಯ್ನಿವಲ್ಲ ಸಾಯ್ಬೇಕಾರವೆ. ಅವ ಸುಮ್ನಿರೀಗ. ಏ ನೀನೇನು ಹೇಳಿದ್ನ ಹೇಳಿ. ಅವ ಹೋಯ್ತೀನಿ ಕಣ ನಾಲ್ಕು ಗಂಟೆ ಮೇಲೆ ಬಸ್ಗೆ. ಇರ್ನೇ ನಾಳೆಗೆ ಹೋಗು ಮಗ, ಸಿಕ್ಕ ನಾಲ್ಕು ಗಂಟೆ ಮೇಲೆ ಓದಿಯಾ ತಾಳು. ಮತ್ತೆ ಅಷ್ಟೊತ್ತು ಕೂನಿ ಹಾಕ್ಬಿಡ್ತೀನಿ, ಉಣ್ಗಳು ಗುಂತ್ಕೊತವೆ, ಮಾಡ್ಕೊಂಡು ತಿನ್ಕೊಂಡು ತಕೊಂಡು ಹೋಗುವೆ ಅಲ್ಗು ಅಡೆಯ. ಯಾವ ಅಡೆನು ಬೇಡ, ಏನು ಬೇಡ. ಅಲ್ಲಿ ಹೋಟೆಲ್ ಬೋಂಡ ಗಿಂಡ ತಿಂದು ತಿಂದು ಯಾವ್ದು ಕಂಡ್ರು ವಾಂತಿ ಬಂದಾಗ ಆಗ್ಬಿಟ್ಟದೆ ಕಣವ ನನಗೆ. ಬೇಯಿಸ್ತೀವಲ್ಲ, ಅಯ್ಯೋ ನೋಡಿದ್ರೆ ತಿನ್ನಕ್ಕೆ ಮನ್ಸು ಬರೋಕಿಲ್ಲ ನನಗೆ. ಏನು ಬೇಡಕತ್ತೆ, ಪುಟ್ಟಿಗೆ ಮಾಡಿಕ್ಕು. ಅವ್ವ ನಂಗೂ ಬೇಡಕ, ಸುಮ್ಕಿರು. ನಾನು ಇವತ್ತು ಹೋಯ್ತೀನಿ ಕಣ.
ಇರ್ಲ, ಎಲ್ಲ ಇಬ್ಬರು ಓದೋ ದಿವಸ ಹೋದ್ರೆ ಹೊಸಿ ಬೇಜಾರಾತದ. ನಾಡ್ದು ಹೋಗುವೆ ಬಿಡು ನೀನು ಮಗ. ಮಗ ನಾಡ್ದು ಹೋಗುವೆ, ಅಕ್ಕನಿಗೆಲ್ಲ ಹೋಟ್ಲು ಕೆಲಸ ಹೋಯ್ತೀನಿ ಅಂತದೆ. ಹ್ಞೂ, ಅಕ್ಕ ಹೋದ್ರು ಹೋಲಿ, ನೀನು ಇರು ನೀನು. ನಾಡ್ದು ಹೊಂಟೋಗು ಆಯಿತಾ? ನಾಳೆಗೆ ನೋಡದ ಮೀನು ಗೀನು ಹಿಡಿದ್ರೆ ಕೆರೆಯಲ್ಲಿ ತಕತೀನಿ, ಊಟ ಮಾಡ್ಕೊಂಡು ನಾಡ್ದು ಹೊಂಟೋಗಿ ಬಿಡ್ಲ. ಬರೋಕೆ ಹೇಳು ನಾಡ್ದು ನಿಮ್ಮ ಮನೆಯವರ ಓದ್ಲಂತೆ ಬರೋಕೆ ಹೇಳು, ಅವರು ಊಟ ಮಾಡ್ಕೊಂಡು ಬೇಕಾರೆ ಸಾರ್ಗಿರ್ ತಗೊಂಡು ಹೋಗುವೆ ನಿಮ್ಮ ಅತ್ತೆಗೆ.
ನೋಡ್ತೀನಿ ಬಿಡಪ್ಪ, ಹಂಗ್ ಅಂತೀನಿ ಏನಂದರು. ಇಲ್ಲ ಇರು ಮಗ, ಹೋಗುವಂತೆ. ನೀನು ಅಕ್ಕ ಒಂದೇ ದಿವಸ ಹೋಗ್ಬಿಟ್ರೆ ಬೇಜಾರಾಯ್ಕಿಲ್ವಾ? ಇರು, ಹೋಗಿವ್ರಂತೆ. ಅವ್ರು ಫೋನ್ ಮಾಡ್ಲಿವಾ ಕೇಳ್ತೀನಿ ಒಂದು ಮಾತಾ. ಇಲ್ಲ ಬಾ ಅಂದ್ರೆ ಹೋಯ್ತೀನಿ, ಇಲ್ವಾ ಇರು ಅಂದ್ರೆ ಇರ್ತೀನಿ, ಸರಿಯಾ?
ಅಷ್ಟು ಮಾಡಿ ಮಗಳೇ. ಕೆಂಪು, ಹಂಗಾರೆ ಇರೇಕು ನೀನು?
ಓಹೋ ಇಲ್ಲ ಕಣ್ ಬಿಡಪ್ಪ.
ಸರಿ ಓಲಾತಗೆ, ಅದೇ ನಿನ್ನ ಬಂಗ ನೋಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.